ಗ್ರೀನ್ ಕಾಂಪ್ಲೆಕ್ಸ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲ ಕಾರ್ನರ್ ಅಂಗಡಿ ಇಂಡಿಯನ್ ಎಲೆಕ್ಟ್ರಾನಿಕ್ಸ್ ಅಂತ. ಸೊ ಹೋಗೋಣ, ಇಲ್ಲೇ ವಿಚಾರಿಸೋಣ, ತಗೋಣ ಬನ್ನಿ. ಹಲೋ ಎಲ್ರಿಗೂ ನಮಸ್ಕಾರ, ಇವತ್ತಿನ ಹೊಸ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಸೊ ಇವಾಗ ತಾನೇ ಕಾಲೇಜಿಂದ ಬಂದಿದ್ದೀನಿ. ಸೊ ಒಂದು ಕಾಲೇಜಲ್ಲಿ ಮಿನಿ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ, ಒಂದು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಸೊ ಆ ಮಿನಿ Projectಗೆ ಕಾಂಪೊನೆಂಟ್ಸ್ Purchase ಮಾಡೋದಿದೆ. ಸೊ ಈಗ ಹೋಗಿ ಕೆ ಟಿ ಸ್ಟ್ರೀಟ್ಗೆ ಕಾಂಪೊನೆಂಟ್ಸ್ Purchase ಮಾಡಬೇಕು. ಸೊ ನಮ್ಮ Projectಗೆ ಒಂದು ಮೂರಿಂದ ನಾಲ್ಕು ಕಾಂಪೊನೆಂಟ್ಸ್ ಏನೋ ಬೇಕಾಗುತ್ತೆ ಅಷ್ಟೇ, ತುಂಬ ಕಾಂಪೊನೆಂಟ್ಸ್ ಏನಿಲ್ಲ. ಸೊ ಇವಾಗ ಹೋಗೋಣ, ಕಾಂಪೊನೆಂಟ್ಸ್ Purchase ಮಾಡ್ಕೊಂಡು ಬರೋಣ. ಸೊ ಯಾವ ಅಂಗಡಿ ಏನು ಅಲ್ಲೇ ಹೋಗ್ತಾ ನಿಮ್ಗೆ ತಿಳಿಸ್ತೀನಿ. ಸೊ ಬನ್ನಿ ಹಾಗಾದರೆ ಹೋಗೋಣ. ಇವಾಗ ಕೆ ಟಿ ಸ್ಟ್ರೀಟಿಗೆ ಬಂದಿದ್ದೀನಿ. ಸೊ ಹಿಂದೆ ಒಂದು ವ್ಲಾಗಲ್ಲಿ ನಾನು ಕೆ ಟಿ ಸ್ಟ್ರೀಟ್ಗೆ ಒಂದು L E D light purchase ಅನ್ನೋ ಕಾರಣಕ್ಕೆ ಬಂದಿದ್ದೆ. ಸೊ ಇವಾಗ ಕಾಂಪೊನೆಂಟ್ಸ್ Purchase ಮಾಡೋಣ ಅಂತ ಬಂದಿರೋದು. ಸೊ ನಾನು ನೋಡ್ತಿರೋ ಅಂಗಡಿ ಇಲ್ಲೇ ಇದೆ. ಸೊ ಹೋಗೋಣ, ಕಾಂಪೊನೆಂಟ್ಸ್ Purchase ಮಾಡೋಣ. ಗ್ರೀನ್ ಕಾಂಪ್ಲೆಕ್ಸ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲೇ ಕಾರ್ನರ್ ಅಂಗಡಿ ಇಂಡಿಯನ್ ಎಲೆಕ್ಟ್ರಾನಿಕ್ಸ್ ಅಂತ. ಸೊ ಹೋಗೋಣ, ಇಲ್ಲೇ ವಿಚಾರಿಸೋಣ, ತಗೋಣ ಬನ್ನಿ. ಸೊ ಇದು ಆರ್ಡಿನೋ ಬೋರ್ಡು, ಇದೊಂದು ಬೇಕಾಗುತ್ತೆ ಒಂದು ಕಾಂಪೊನೆಂಟು ನಮ್ಮ Projectಗೆ. ಸೊ ನಿಮ್ಗೆ ಯಾವುದೇ ಕಾಂಪೊನೆಂಟ್ಸ್ ಬೇಕಾದ್ರೂ ಇಲ್ಲಿ ಸಿಗುತ್ತೆ, ಇಲ್ಲಿ ಬಂದು ತಗೋಬೋದು. ಪ್ರಾಜೆಕ್ಟ್ ರಿಲೇಟೆಡ್ ಯಾವುದೇ ಕಾಂಪೊನೆಂಟ್ಸ್ ಯಾರು ಸಿಗುತ್ತೆ. ಕಾಂಪೊನೆಂಟು ಸರ್ವೋ ಅಂತ, ಸರ್ವೋ ಮೋಟರ್, ಇದೊಂದು ಅಲ್ಟ್ರಾಸಾನಿಕ್ ಸೆನ್ಸರ್. ಸೊ ಇಷ್ಟೇ ಕಾಂಪೊನೆಂಟ್ಸ್ Purchase ಆಗಿದೆ. ಈಗ ಕಾಂಪೊನೆಂಟ್ಸ್ ಎಲ್ಲ Purchase ಮಾಡಿದ್ದೀನಿ. ಸೊ ಇನ್ನು ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡೋದೊಂದೇ ಬಾಕಿ. ಸೊ ನಾವು ಮಾಡ್ತಿರೋ ಪ್ರಾಜೆಕ್ಟ್ ಬಂದು ಸ್ಮಾರ್ಟ್ ಬಿನ್ ಅಂತ. So automatic dustbin open ಮತ್ತು ಕ್ಲೋಸ್ ಆಗೋ ಥರ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಅದಾದಮೇಲೆ ಅದ್ರ ರಿಲೇಟೆಡ್ ಇನ್ನೊಂದು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇವಾಗ ನೆಕ್ಸ್ಟ್ ಅರಸು ರೋಡ್ಗೆ ಹೋಗೋಣ. ಸೊ ಅದೊಂದು ಸ್ವಲ್ಪ ಕೆಲಸ ಇದೆ. ಸೊ ಬನ್ನಿ ಹೋಗ್ತಾ. ಇವಾಗ ಅರಸು ರೋಡಿಗೆ ಬಂದಿದ್ದೀನಿ. ಸೊ ಅರಸು ರೋಡಲ್ಲಿ ಅವತ್ತೊಂದು ಕುರ್ತಾ ವೇರ್ ಮಾಡಿದ್ದೆ ನಾನು ಎತ್ನಿಕ್ ಡೇ ಅಂತ. ಸೊ ಅದ್ರದ್ದು ಕುರ್ತಾನ ಆಲ್ಟ್ರೇಷನ್ ಕೊಟ್ಟಿದ್ದೆ. ಸೊ ಕೊಟ್ಟ ಆಲ್ಮೋಸ್ಟ್ ಒಂದು ವಾರ ಆಯಿತು, ಕಲೆಕ್ಟ್ ಮಾಡ್ಕೊಂಡಿರಲಿಲ್ಲ. ಸೊ ಹಿಂಗೆ ಬಂದಿದ್ನಲ್ಲ, ಒಂದು ರೌಂಡ್ ಇಸ್ಕೊಂಡು ಹೊರಡೋಣ ಅಂತ. ಸೊ ಈಗ ಹೋಗೋಣ ಅಂಗಡಿ ಹತ್ರ. ಇಲ್ಲ ಅಂಗಡಿ ಬ ಅಂಗಡಿ ಹತ್ರನೇ ಬಂದೆ. ಸೊ ಕಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಬಟ್ಟೆನೂ ಇಸ್ಕೊಂಡೆ. ಸೊ ಫೈನಲಿ ಇವತ್ತಿನ ಕೆಲಸ ಇಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಹೋಪ್ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೊಂತೀನಿ. ಹಾಗೇನಾದ್ರು ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.